ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತು ನಾನು ಸ್ಪೈಡರ್ ಪ್ಲಾಂಟ್ಸ್ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದ್ರ ಬಗ್ಗೆ ಏನು ಅಂತ ಇವತ್ತು ನಾನು ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇದು ಸ್ಪೈಡರ್ ಪ್ಲಾಂಟ್ಸ್ ಅಂತ ಸ್ನೇಹಿತರೆ. ನೋಡಿ, ಇದು ಮನೆ ಒಳಗಡೆನೂ ಇಟ್ಕೊಂಡು ನಾವು ಬೆಳೆಸ್ಬೋದು ಈ ಗಿಡನ. ಆಮೇಲೆ ನಾವು ಮನೆ ಹೊರಗಡೆನೂ ಇಟ್ಕೊಂಡು ಬೆಳೆಸ್ಬೋದು ಸ್ನೇಹಿತರೆ. ಇದು ಒಂದು ಸುಂದರವಾದ ಮನೆ ಒಳಗೆ ಇಟ್ಕೊಳ್ಳುವಂಥ ಒಂದು ಒಳ್ಳೆ ಗಿಡ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಎಷ್ಟು ಚೆನ್ನಾಗಿ, ಎಷ್ಟು ಸುಂದರವಾಗಿ ಚೆನ್ನಾಗಿ ಕಾಣುತ್ತೆ ನೋಡಿ ಅಲ್ವಾ. ಈ ವಾಸ್ತು ಗಿಡದ ಜೊತೆ ನಾವು ಈ ಸ್ಪೈಡರ್ ಪ್ಲಾಂಟ್ಸನ್ನು ನಾವು ಮನೆ ಒಳಗೆ ಇಟ್ಕೊಳ್ಳೋದ್ರಿಂದ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಇದು ನೀರಲ್ಲಿ ಇಟ್ಬಿಟ್ಟು ನಾವು ಆಮೇಲೆ ಬೇರು ಬಂದಮೇಲೂ ಕೂಡ ನಾವು ಇದನ್ನು ಬೆಳೆಸ್ಬೋದು ಸ್ನೇಹಿತರೆ. ಈ ಸ್ಪೈಡರ್ ಪ್ಲಾಂಟ್ಸನ್ನು ಸ್ವಲ್ಪ ಕಟ್ಟಿಂಗ್ಸನ್ನು ತೊಗೊಂಬಂದ್ಬಿಟ್ಟು ನಾವು ನೀರಲ್ಲಿ ಇಟ್ಬಿಟ್ಟು ಆಮೇಲೆ ಬೇರು ಬಂದಾಗ ಕೂಡ ನಾವು ಆರಾಮಾಗಿ ನಮ್ಮ ಈ ಮಣ್ಣಲ್ಲಿರುವಂಥ ಒಂದು ಪಾಟಲ್ಲಿ ನಾವು ಶಿಫ್ಟ್ ಮಾಡೋದ್ರಿಂದನೂ ಕೂಡ ಈ ಸ್ಪೈಡರ್ ಪ್ಲಾಂಟ್ಸು ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಆಮೇಲೆ ನಾವು ಗಿಡ ನೀರಲ್ಲೇ ಇಡಬೇಕು ಅಂತ ಏನಿಲ್ಲ, ನಾವು ಪಾಟಲ್ಲೂ ಕೂಡ ಈ ಥರ ನೋಡಿ ಒಂದು ಸಣ್ಣದೊಂದು ಪಾಟ್ ತಗೊಂಡಿದ್ದೀನಿ. ಈ ಸಣ್ಣದೊಂದು ಪಾಟಲ್ಲಿ ನಾನು ಇವತ್ತು ಈ ರೀತಿನ ಒಂದೇ ಒಂದು ಸಣ್ಣದೊಂದು ಗಿಡನ, ಸ್ಪೈಡರ್ ಪ್ಲಾಂಟ್ಸ್ ಗಿಡನ, ಸಣ್ಣದೊಂದು ಗಿಡನ ತೊಗೊಂಬಂದ್ಬಿಟ್ಟು ನಾನಿವತ್ತು ಒಂದು ಚಿಕ್ಕದಾಗಿರುವಂಥ ಒಂದು ಸಣ್ಣ ಪಾಟಲ್ಲಿ ನಾನು ಒಂದು ಗಿಡನ ನೆಟ್ಟಿದ್ದೀನಿ ಸ್ನೇಹಿತರೆ. ಈ ಗಿಡನ ನಾನು ಮನೆ ಒಳಗೂ ಇಡ್ಬೋದು, ಹೊರಗಡೆನೂ ಇಡ್ಬೋದು. ಆದರೆ ನಾನು ಮನೆ ಒಳಗಡೆನೇ ಇದನ್ನು ಇಡ್ತೀನಿ ಸ್ನೇಹಿತರೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಅಲಂಕಾರವಾಗೂ ಈ ಗಿಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಗಿಡನ ದೊಡ್ಡ ಪಾಟಲ್ಲಿ ನಾವು ನೆಡೋದ್ರಿಂದ ತುಂಬ ಚೆನ್ನಾಗಿ ದೊಡ್ಡ ಗಿಡ ಆಗುತ್ತೆ. ದೊಡ್ಡ ಗಿಡ ಆದಾಗ ನಾವು ಆ ಕಟ್ಟಿಂಗ್ಸನ್ನು ತಗೊಬಂದು ನೀರಲ್ಲಿ ಇಟ್ಟು ನಾವು ಬೆಳೆಸ್ಬೋದು. ನಮಗೆ ನೀರಲ್ಲಿ ಇಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನಾವು ಪಾಟಲ್ಲೂ ಕೂಡ ಇಡ್ಬೋದು ಸ್ನೇಹಿತರೆ. ನೋಡಿ, ಇದು ದೊಡ್ಡ ಪಾಟಲ್ಲಿ ನಾವು ಈ ಗಿಡನ ನೆಡೋದ್ರಿಂದ ತುಂಬ ಚೆನ್ನಾಗಿ ದೊಡ್ಡದಾಗಿ ಗಿಡ ಬರುತ್ತೆ. ದೊಡ್ಡದಾಗಿ ಗಿಡ ಬಂದಾಗ ನಾವು ಮತ್ತೆ ಅದು ಕಟ್ಟಿಂಗ್ಸನ್ನು ತಂದು ನಾವು ನೆಟ್ಟರೆ ಅದು ಕಟ್ಟಿಂಗ್ಸಿಂದಲೂ ಕೂಡ ಈ ಸ್ಪೈಡರ್ ಪ್ಲಾಂಟ್ಸು ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಾನು ಮನೆಯಲ್ಲಿ ಅಲಂಕಾರವಾಗಿ ಇಡೋಕ್ಕೋಸ್ಕರ ಸಣ್ಣ ಒಂದು ಕಟ್ಟಿಂಗ್ಸ್ನ ತೊಗೊಂಬಂದು ನಾನು ಈ ಸಣ್ಣದಾದಂಥ ಒಂದು ಪಾಟಲ್ಲಿ ಸ್ಪೈಡರ್ ಪ್ಲಾಂಟ್ಸ್ ಗಿಡನ ನೆಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ನಮ್ಮ ಮನೆದು ಎಷ್ಟು ಚೆನ್ನಾಗಿದೆ ನೋಡಿ ಗಿಡ. ಇದನ್ನು ನಾನು ಮನೆ ಒಳಗಡೆನೇ ಇಟ್ಕೊತೀನಿ, ತುಂಬ ಚೆನ್ನಾಗಿ ಅಲಂಕಾರವಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ ನೋಡಿ.
ಇದು ಗಿಡ, ಇದಕ್ಕೆ ಜಾಸ್ತಿ ಬಿಸಿಲು ಏನು ಬೇಡ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಬಿಸಿಲಾದರೂ ಸಾಕು. ತುಂಬ ಬಿಸಿಲು ಬೇಕು ಅಂತ ಏನೂ ಇಲ್ಲ. ಹೊರಗಡೆ ಇಟ್ಟರೂ ಕೂಡ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದಕ್ಕೆ ಬಿಸಿಲೇ ಬೇಕು ಅಂತ ಏನೂ ಇಲ್ಲ. ಮನೇಲಿಟ್ಟರೂ ಕೂಡ ತುಂಬ ಚೆನ್ನಾಗಿ ಗಿಡ ಬರುತ್ತೆ ಸ್ನೇಹಿತರೆ. ನಿಮ್ಮ ಮನೇಲಿ ಈ ಥರ ಸ್ಪೈಡರ್ ಪ್ಲಾಂಟ್ಸ್ ಏನಾದರೂ ಇದ್ದರೆ, ನೀವು ಮನೆ ಒಳಗಡೆ ಅದರ ದೊಡ್ಡ ಗಿಡ ಇದ್ದರೆ ಕಟ್ಟಿಂಗ್ಸನ್ನು ತೊಗೊಂಬಂದು ಈ ಥರ ಸಣ್ಣ ಪಾಟಲ್ಲಿ ಹಾಕಿ ಮನೆ ಒಳಗಡೆ ನೀವು ಇಟ್ಟು ಆರಾಮಾಗಿ ಬೆಳೆಸ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಈ ನಮ್ಮ ಸ್ಪೈಡರ್ ಪ್ಲಾಂಟ್ಸ್ ಗಿಡದ ಬಗ್ಗೆ ನಾನಿವತ್ತು ಒಂದು ಮಾಹಿತಿನ, ಚಿಕ್ಕದಾದ ಒಂದು ಮಾಹಿತಿನ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ ಸ್ನೇಹಿತರೆ.